ಒಂದೇ ನಾ ಹೆಚ್ಚಿಗೆ ಮಾತಾಡೋಲ್ಲ.
ಹಳ್ಳ್ಯಾಗ ಮಾತಾಡೋದ್ರಾಗ
ಏನ್ ಮಾತಾಡೋದು? ಸರ್, ಇದು ಒಂದೇ ಏನ್ರಿ? ಅವ್ರು ಸುಳ್ಳತ್ತಾರ ಹೆಂಗ್ ಮಾಡೋದು? ಅವ್ರು ಸುಳ್ಳತ್ತಾರ ಹೆಂಗ್ ಮಾಡೋದು? ಅವತ್ತು ಹೇಳ್ತಾರ, ಅವನ್ ಕೇಳೋದು ಅಲ್ಲಿ ಹಿಂದ್ ಕೂತಾರ ಹೇಳ್ತಾರ ಅವ್ರು. ಅವ್ರು ಸುಳ್ಳತ್ತಾರ.
ಅದು ನೀನ ಮಾತಾಡ.
ಅಂದ್ರೆ ನೀ ಮಾತಾಡ ನನಗೆ ನೋಡ. ನಾ ನೀ ಹೇಳಿ ಕೇಳ, ಅಲ್ಲಿ ಜನ ಹೇಳಿ ಕೇಳೋರು.
ಹನುಮಂತ ಸರ್ ಏನಂದ್ರು?
ನಾವು ನೀವು
ಪ್ರಶ್ನೆ ಪುತ್ರ ಹೇಳುವಾಗ ತಾಯ ಹೋಗೋಣ.
ಅವ್ರು ಅಲ್ಲತ್ತಾರಲ್ಲ, ಅವ್ರ ಅಲ್ಲತ್ತಾರ ಹೆಂಗ್ ಮಾಡೋದು? ನೋಡ್ರಿ, ಈಗ ನೀವು ಕೇಳಿದ್ರು ಅರ್ಧ ಜನ ಚಪ್ಪಾಳೆ ಹೊಡೆದ್ರು, ಉತ್ತರ ಹೇಳಿದ್ರು.
ಸೂಜಿ ಬಿದ್ದರೆ ಸಂಬಳ ಆಗುದ್ರಿ. ಇದು ಹಾಲು ಮತದ ಬಹಳ ಅಡಕಾಗಿರ್ತಕ್ಕಂಥ ವಿಷಯ. ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ನಡೆದಾವ. ಕಲಬುರಗಿ ಸತ್ಸಂಗದಲ್ಲಿ ಸಂಭಾಷಣೆ ಮಾಡ್ತಿರ್ತಕ್ಕಂಥ ಮುರುಘಾನ್ ಸರ್ ಯಾನ್ ಕೇಳ್ಯಾರ ಅನ್ನೋದು ದೈವಕ್ಕೆ ಗುರುತೈತಿ. ಹೊಲ ನಾವು ಹೇಳೋದೇನು ದೊಡ್ಡ ಮಾತಲ್ಲ. ಬೀರ ದೇವರ ಪ್ರಸಂಗದಾಗಂದ್ರ ಬೀರ ದೇವರ ಸಣ್ಣ ಬಾಲಕನಾಗಿದ್ದಾಗ ಆ ಮಾಯಕ್ಕ ತೊಟ್ಟಿಲಿ ಇಳಿಸ್ಕೋಬೇಕಾದ್ರ ಸರ್ಪಿಗಂದ್ರ ಹಾವಿಗೆ ಮಾತು ಕೊಟ್ಟ. ನಾಡಿನ ಮೇಲಿನ ನಾರಿಯರಂದ್ರೆ ಹೆಣ್ಮಕ್ಕಳನ್ನ ಕರೆಸಿ 12 ಅಮಾವಾಸ್ಯೆ ಒಳಗ ನಾಗರ ಅಮಾವಾಸ್ಯೆಗೆ ಒಂದು ದಿವಸ ಹೊರಗಿನ ನಾಗಯ್ಯ, ಒಂದು ದಿವಸ ಹೊರಗಿನ ನಾಗಯ್ಯ ಅಂತ ಹೇಳಿ ಹಂಗನೂಲ ಸುತ್ತಿಸಿ ಒಂದೊತ್ತು ಇಡಿಸಿ ಹೆಣ್ಮಕ್ಳು ಒಪ್ಪತ್ತು ಇದ್ದು ಹೊರಗಿನ ನಾಗಯ್ಯಗೆ ಹಾಲು ಎಂದು ಬಂದು ಪ್ರಸಾದ ಮಾಡಿಸ್ತೀನಿ ಅಂತ ನಾಗರ ಹಾವಿಗೆ ಮಾತು ಕೊಟ್ಟು ಖುಷಿನನ್ನು ವಶ ಮಾಡಿಕೊಂಡಾಳ. ಅಲ್ಲಿ ಇನ್ನೂ ಪಕ್ಷಿ ಪ್ರಾಣಿಗಳ ಅದಾವ. ಆ ಪಕ್ಷಿ ಪ್ರಾಣಿಗಳಿಗೆ ಏನು ಮಾಯಕ್ಕ ಪಾರೊಂದು ಬೋರಿ ನೆಲವೊಂದ ಗಂಗೆ ಸೂರ್ಯ ಚಂದ್ರರು ಅಂದ್ರ ಮುಂದೆ ಕರಿತೀನಿ ಮಾನವರು ಹುಟ್ಟಿ ಸಣ್ಣ ಸಣ್ಣವರು ಕಾಲ ಬದಲಾಯಿಸಿ ಈ ಸುಳ್ಳು ಮಾಯಕ್ಕ ಮಾಡಿದ್ದ ಕತ್ತಿ ಅಂತ ಅಂದ್ರು ಅನುಭವ ತಿಳ್ಕೊಂಡು ಶಾಶ್ವತವಾದ ಅವ್ರಿಗೂ ಕೂಡ ಚಾರ್ಜ ಕೊಟ್ಟ. ಏನು ಚಾರ್ಜ ಕೊಟ್ಟಾರ ಅಂತಕ್ಕಂಥ ಮಾತನ್ನ ನಮ್ಮ ಉತ್ತನಾಳದ ಸತ್ಸಂಗ ರೇವಣ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕ ಆ ನಮ್ಮ ಮುರುಘಾನ್ ಸರ್ ಕೇಳಿರ್ತಕ್ಕಂಥ ಮಾತಿಗೆ ಮತಿಗೆ ಗುರುನಾಥ ಎಷ್ಟು ಬುದ್ಧಿ ಕೊಟ್ಟಾನ, ಎಷ್ಟು ಜ್ಞಾನದ ಉಪದೇಶ ಮಾಡ್ಯಾನ. ಹಿಂಗ ನನ್ನ ಬೀರ ದೇವರಿಗೆ ನಾಗರ ಹಾವಿಗೆ ಏನು ಮಾತು ಮಾಯಕ ಕೊಟ್ಟಾವಲ್ಲ, ಇನ್ನುಳಿದ ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲವೂ ಕೂಡ ಸಣ್ಣ ಕೂಸಿನ ಆಡುವ ತೊಟ್ಟಿಲದ ಮೇಲೆ ಚಟ್ಟಿನಲ್ಲಿ ನಿಮ್ಮ ರೂಪಗಳನ್ನ ಎಲ್ಲಾ ಚಿತ್ರ ರೂಪದಲ್ಲಿ ತೋರಿಸ್ತೀನಿ ಅಂತ ನಮ್ಮ ಪರಸು ಮಾಸ್ತರ್ ಉತ್ತರ ಕೊಟ್ಟ. ಆ ಉತ್ತರಕ್ಕ ಹಿರಿಯರು ಒಬ್ಬರು ಹೌದಂದಾರ, ಒಬ್ಬರು ಶಾಂತ ಕೂತಾರ. ಅಲ್ಲ ನಮ್ಮ ಮುದುಕನ ಮಾಸ್ತರ್ ಸ್ಟೇಟ್ ಅಂದ. ಅಲ್ಲತ್ತ ಮುದುಕನ ಮಾಸ್ತರ್ ಸ್ಟೇಟ್ ಅಂದಾರಪ್ಪ ಅಂತಂದ್ರ ಇಲ್ಲಿ ಮುಚ್ಚಿ ಹೊಟ್ಟೆ ಇಡಲಾರ್ದೆ ಶಾಶ್ವತವಾಗಿರ್ತಕ್ಕಂಥ ಉತ್ತರ ನಿಮ್ಮಿಂದ ಹೊರಗೆ ಬರ್ಬೇಕು. ಇದು ನಿಮ್ಮದು, ನೀವು ಮಾಡಿರ್ತಕ್ಕಂಥ ಪ್ರಶ್ನೆ ಇದು.
ಆ ನಮ್ಮ ಅದೇ ತೆರನಾಗಿ ಪರಸು ಸರ್ ಕೂಡ ನೀವು ಒಂದು ಪ್ರಶ್ನೆ ಮಾಡ್ಯಾರ. ನೀವು ಒಂದು ಮತ್ತಿಗೆ ಮುಟ್ಟದಂತೆ ನೀವು ಉತ್ತರ ಕೊಟ್ಟಿರಿ. ಅದಕ್ಕೆ ಅಲ್ಲ ಅಂತ ಮಾತು ಅವರು ಹೇಳ್ಯಾರ, ಅಲ್ಲದಂತ ಮಾತು ಅವರು ಹೇಳ್ಯಾರ. ಅವರು ಕೂಡ ಅಲ್ಲಾಗಿತ್ತಂದ್ರ 1700 ಮಠ ಮನೆಯಲ್ಲಿ ಎಲ್ಲರಿಗೂ ಹೋಗೋದಾಗದಿದ್ರು ಕೂಡ ಯಾಳಿಗೆ ಕೂಡಿ ಬಂದ್ರೆ ಯಾರಾದ್ರೂ ಹೋಗ್ಬೋದು. ಹೇಳ್ಯಾರಲ್ರಿ, ಅನೇಕಿ ಕೂಡಿ ಬಂದ್ರೆ ಹಡದವ್ರ ಸಹಿತ ಇರ್ಲಾರ್ದಾಗ ಅಕ್ಕಿ ಕಾಳು ಬೀಳ್ತಾವ.
ಹೌದು.
ಯಾವುದಕ್ಕರೆ ಹೋದಾಗ ಯಾವ ಮಠ ಮನೆಯಲ್ಲಿ ದರ್ಶನ ಆಗಬಹುದು. ಆಯ್ತಪ್ಪ ಅಂತಂದ್ರ ಹೌದು, ಈ ಮಠ ಮನೆಯೊಳಗೆ ಹಿಂಗ ಆಯ್ತು, ಇಂತ ಆಗತೈತಿ. ಸದ್ಯಕ್ಕೆ ಪರಸು ಮಾಸ್ತರ ನೋಡ್ರಿ, ಎಂದ ನಾವು 12-13 ವರ್ಷದಿಂದ ಹಾಡು ಕೇಳಿದ್ದೇವು ನಾವು. ಯಾವುದು ಕೆನಾಲ ನೀರ ಬಿಟ್ಟಾಗ ಹೋಗ್ತಾರ ಒಗಿಲಾಕ ಹುಡುಗಿಯಾರ ಅಂತಕ್ಕಂಥ ದಾಟಿ ಕರೆ. ಇವತ್ತು ಅದನ್ನ ಹಾಡಿದಕ್ಕರ ಹೆಂಗ ನೆನಪಿಗೆ ಗೊತ್ತಲ್ಲ, ಹಂಗ ಆ ಪ್ರಶ್ನೆದ ಉತ್ತರ ಈ ಸಮುದಾಯಕ್ಕೆ ಯಾರಾದ್ರೂ ನಾನು ತಿರುಗುತ್ತಾರೆ, ಯಾರು ತಿರುಗಂಗಿಲ್ಲ, ಎಲ್ಲರೂ ಜಗತ್ತು ತಿರುಗುತ್ತಾರೆ, ಗುರುತಕ್ಕೈತಿ. ಆ ನಮ್ಮ ಮುದುಗನ್ ಸರ್ ಕೊಟ್ಟಿರ್ತಕ್ಕಂಥ ಉತ್ತರ ಕಲ್ಲೂರು ಮಠ ತಪ್ಪಿತ್ತಂದ್ರ ಪರಸು ಮಾಸ್ತರ್ ಅದನ್ನ ಕ್ಲಿಯರ್ ಫೈನಲ್ ಮಾಡಿ ಬಿಡಬೇಕು, ಮುಚ್ಚಿಟ್ಟು ದಾಟಂಗಿಲ್ಲ ಅಂತಕ್ಕಂಥ ಸೂಚನೆ ಐತಿ.
ಹೌದು. ಬಹಳ ಗಟ್ಟಿ ಮಾತು.
ಆ ಸೂಚನೆ ಪ್ರಕಾರ ಮುದ್ಕನ್ ಸರ್ ನೀವು ಅಲ್ಲಗಳ್ದಿರಿ. ಯಾರ್ದು ಮಾಯಕ್ಕ ಕೊಟ್ಟಿರ್ತಕ್ಕಂಥ ಗುಬ್ಬಿ ಚಟ್ಟ ಅಲ್ಲಂದಿರಿ. ಇನ್ನ ನಿಮ್ಮ ಉತ್ತರ ಹೇಳ್ರಿ.
ಸರ್, ಮುಂದಿನ ಪಾಳ ಕೇಳ್ತೀವಿ. ಅವ್ರು ಹೆಂಗ್ ಪಾಳ ಬಿಟ್ಟು ಹೇಳ್ತಾರಲ್ಲ ಹಂಗ ಹೇಳ್ತೀವಿ.
ಕರಿಯಪ್ಪಣ್ಣ, ಕಮಿಟಿ ನಿರ್ಣಯ ಅಂತಿಮ, ಮುಂದ್ ಮಾತಾಡಂಗಿಲ್ಲ.
ಬರ್ರಿ. ಈಗ ಸರ್, ಅವನ ಅನ್ಗಳು.
ಮಾತು ಮುಗಿತಿ, ಹೆಚ್ಚಿಗೆ ದೊಡ್ಡ ಏನು ಬಳಕೆ ಮಾಡಂಗಿಲ್ಲ.
ಆಯ್ತಾಯ್ತು, ಹೇಳ್ತೀನಿ.
ಹಾ, ಮುಂದೂ ನೀವೇ ಹೇಳೋರಿದ್ದೀರಿ, ಈಗೂ ನೀವೇ ಹೇಳೋರಿ, ಫೈನಲ್.
ಅದಕ್ಕ ಸರಜೋಡಿ ಕಲಾವಂತರಿಗೆ ಮಾಯಕ್ಕ
ಹಾ. ಹೌದು.
ಉತ್ತರ ಕೊಡು ಮುಂದ ಬಹಳ ವಿಚಾರ ಮಾಡಿ.
ಅದ ಉತ್ತರ ಹೇಳಕತ್ತೀನಿ.
ದೈವದೊಳಗ ಜ್ಞಾನಿಗಳಿರ್ತಾರ. ಸುಮ್ಮನೆ ದೈವಪ್ಪ ಅಂತಂದ್ರ ಸಾಮಾನ್ಯ ಅಲ್ಲ, ದೇವ್ರ ದೈವದೊಳಗ ಅದಾನತ್ತೆ ಪೂರ್ವಜರು ಮಾಡಿಟ್ಟಾರ ಅಷ್ಟೇ ಸತ್ಯವಾದ ಮಾತ. ಪರಸು ಮಾಸ್ತರ್ ನೀವು ಅಲ್ಲಿ ಬೆಳೆದಿರಿ. ನಿಂಬುದ ಕರೆ ಜನ ಹೆಗಲ ಮೇಲಿನ ಟಾವಲ್ ತೆಗೆದು ಹಾರ್ಸ್ಯಾನ. ಹೌದು, ಸದ್ಯ ಚಾರ್ಜ ಕೊಟ್ಟರೆ ನಡೀತೈತೆ ಅಂತ ಜನ ಟಾವಲ್ ಹಾರಿಸ್ಬೇಕ. ಹಂಗ ಉತ್ತರ ಕೊಡ್ರಿ ಮತ್ತ, ಇಲ್ಲಂದ್ರ ಮತ್ತ ಕೊಟ್ಟದ ಸತ್ಯ ಇದ್ರೆ ಒಪ್ಕೊಂಡು ಬಿಡ್ರಿ.
ಇಲ್ಲ ಇಲ್ಲ, ಉತ್ತರ ಕೊಟ್ಟನು. ಯಾಕಂತೇಳಿ ಏನೋ
ಯಾಕಂದ್ರ ದೈವದೊಳಗೆ ಶಾನ್ಯರು ಇರ್ತಾರೆ, ಇದೊಂದು ನಮಗೆ ಗುರುತಿರ್ಬೇಕು.
ಸರ್, ನಾವೊಂದು ಮಾತು ಹೇಳ್ತೀನಿ, ಏನೋ ವಿಷಯ ಮಾತಾಡಿ ಸಿದ್ಧರಿಗೆ ಬಟ್ಟು ಬಂದಿರಬಾರ್ದು. ಯಾಕಂತೇಳಿ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ ಇವರೆಲ್ಲ ಸಂಗತಿಗೆ ಸಿದ್ಧರು.
ಸರಿ.
ಸಿದ್ಧರಿಗೆ ಬಟ್ಟು ಬರುವಂಗ ಉತ್ತರ ಹೇಳಂಗಿಲ್ಲ.
ಹೌದು.
ಇನ್ನೊಂದು, ನಾ ಯಾರ ಕೈಗೂ ಪಕ್ಕ ಕಲ್ತಾವ, ಸ್ವಂತ ಕಲ್ತಾವ ನಾನು.
ಸರ.
ಅದಕ್ಕೆ ನಾನು ಒಂದು ಮಾತು ಹೇಳ್ತೀನಿ ಸರ್, ಉತ್ತರ ಹೇಳ್ತೀನಿ. ಯಾವ ಅಕ್ಕ ಮಾಯವ ಕಾಡು ಭೂಮಿ ಕೊಡಲಿಗೆ ನನ್ನ ನೋಡಿದಾಗ ಆದಿಶೇಷಾಗ ಮಾತನ್ನು ಕೊಟ್ಟರಲ್ಲ, ವರ್ಷಕ್ಕೊಂದು ದಿವಸ ನೂಲು ಸುತ್ತಿ ಹಾಲು ಹಾಕಿ ನಿನ್ನ ಪೂಜೆ ಮಾಡ್ತಾನೆ ನಮ್ಮ ತಮ್ಮಣ್ಣ ನಮ್ಮ ಕೊಡದ ಕಲಕಲ್ಲಿ ನಿಂತರ ಪ್ರಾಣಿ ಪಕ್ಷಿತಲ್ಲ ಅವಕ್ಕೇನಂತ ಮಾತು ಕೊಟ್ಟು ಅದನ್ನ ಕೇಳಿ ಹೆಂಗಪ್ಪ ಅಂದ್ರ ನಮ್ಮ ಹಾಲು ಮತ್ತು ಸಿದ್ಧರು ಸಬಲದ ಮೇಲೆ ಪಲ್ಲಕ್ಕಿ ಮೇಲೆ.
ಹಾ ಹಾ.
ಸತ್ತಿಗೆ ಮೇಲೆ ನಿಮ್ಮ ಗುರುತು ಇರುತ್ತೇನೆ. ಅವಕ್ಕೆ ಮಾತು ಕೊಟ್ಟು ತೊಟ್ಲ ಬಿಚ್ಚಾವ.
ಹೌದು, ಇನ್ನಾದ್ರೂ
ಹೋಗಿ ನೋಡಿ, ಸದರದ ಮೇಲೆ ಗಿಳಿ ಅದಾವು, ನವಿಲ್ ಅದಾವು, ಸತ್ತಿಗೆ ಮೇಲೆ ಅದಾವು.
ನೋಡಿಲ್ಲ, ಪರೀಕ್ಷೆ ಮಾಡಿ.
ಯಾಕ್ರಿ? ಯಾಕಂತೀವಿ ಅಕ್ಕಿ ಮಾಯವವಾಗ ಮಾತು ಕೊಟ್ಟರು, ಸೂರ್ಯ ಚಂದ್ರ ಇರುವವರೆಗೆ ಅದು ಇರಬೇಕು.
ಹೌದು.
ಈ ಸತ್ಯ ಅಂದ್ರೆ ಸದ್ಯಕ್ಕೆ
ಈಗ ಉತ್ತರ ಮುಗಿತಲ್ರಿ?
ನಮ್ದು ಉತ್ತರ ಮುಗೀತು.
ಹಾ, ಈಗ ನಾ ಮಾತಾಡ್ತೀನಿ. ನೀವೆಲ್ಲ ಹಿರಿಯರಿದ್ರಿ ಇಲ್ಲಿ. ಚಟ್ಟ ಒಂದ್ ತಾವ್ ಇರ್ತಾವ, ಒಂದ್ ತಾವ್ ಇರಂಗಿಲ್ಲ, ಒಂದ್ ಸೀಟಾಗಿ ಇರ್ತಾವ, ಒಂದ್ ಸೀಟಾಗಿ ಇರಂಗಿಲ್ಲ. ಹಿಂಗ ಹೇಳ್ಯಾರ ಅವ್ರು. ಇಲ್ಲಿ ಇಲ್ಲಿ ಹುಡುಗ ಮಾಡ್ಬೇಕ್ರಿ. ನಾ ಉತ್ತರ ಹೇಳಾಕರ ಮೊದಲೇ ಮಾತಿನ ಪಾಯಿಂಟ್ ಹಿಡ್ಕೊಂಡು ಉತ್ತರ ಹೇಳಿದನ. ಇಲ್ಲೇ ಸತ್ಯ ಕಾಣ್ತಾನೆ, ಅದು ದೊಡ್ಡ ಆಗೋದಿಲ್ಲ, ಅದನ್ನ ಹೇಳುವಂತ ಅವಶ್ಯಕತೆ ಇಲ್ಲ. ನೀ ಬಂದು ನನಗೆ ಮಾತಿಗೆ ಇದನ್ನೇ ಮಾತಾಡ್ಕೊಳ್ಳೋದಕ್ಕೋಸ್ಕರವಾಗಿ ನಾ ಮಾತಾಡಿದ. ಚಟ್ಟ ಸಣ್ಣ ಹುಡುಗರು ತೊಟ್ಟಲ ಕಟ್ಟಿ ಆ ತೊಟ್ಟಲ ಮೇಲೆ ಗುಬ್ಬಿ ಚಟ್ಟ ಅಂತ ಹೇಳಿ ಕಟ್ತಾರ. ಆ ಚಟ್ಟಿಗೆಲ್ಲ ಪ್ರಾಣಿ ಪಕ್ಷಿ ಗಿಳಿಗಳು ಎಲ್ಲ ಗುರುತು ಐತೋ ಏನಿಲ್ಲ ನೀವು ಹೇಳಿ.
ಈಗ 1000 ಮಂದಿ ಹೇಳಿದ್ರು ಒಬ್ಬ ದೈವ ಒಮ್ಮೆ ಓಕೆ ಅಂದ್ರೆ ಓಕೆ.
ಒಂದೇ ನಾ ಹೆಚ್ಚಿಗೆ ಮಾತಾಡೋಲ್ಲ.
ಹಳ್ಳ್ಯಾಗ ಮಾತಾಡಿದಾಗ
ಏನು ಮಾತಾಡೋದು? ಸರ್, ಇದು ಓಕೆ ಏನ್ರಿ? ಅವ್ರು ಸುಳ್ಳತ್ತಾರ ಹೆಂಗ್ ಮಾಡೋದು? ಅವ್ರು ಸುಳ್ಳತ್ತಾರ ಹೆಂಗ್ ಮಾಡೋದು? ಅವತ್ತು ಹೇಳ್ತಾರ, ಅವನ್ ಕೇಳೋಣ, ಅಲ್ಲಿ ಹಿಂದ್ ಕೂತಾರ ಹೇಳ್ತಾರ ಅವ್ರು. ಅವ್ರು ಸುಳ್ಳತ್ತಾರ.
ಅದು ನೀನೇ ಮಾತಾಡ.
ಅದು ನೀ ಮಾತಾಡ ನನಗೆ.
ಏನಂದ್ರು?
ನಾ ನೀ ಹೇಳಿ ಕೇಳ, ಅಲ್ಲಿ ಜನ ಹೇಳಿ ಕೇಳ.
ಹನುಮಂತ ಸರ್ ಏನಂದ್ರು?
ನಾವು
ಪ್ರಶ್ನೆ ಉತ್ತರ ಹೇಳುವಾಗ ತಾಯಿ ಹೋಗೋಣ.
ಅವ್ರು ಅಲ್ಲತ್ತಾರಲ್ಲ, ಅವ್ರ ಅಲ್ಲತ್ತಾರ ಹೆಂಗ್ ಮಾಡೋದು?
ಸರ್ ಹೇಳ್ತಾರೆ.
ನೋಡ್ರಿ, ಈಗ ನೀವು ಕೇಳಿದ್ರು ಅರ್ಧ ಜನ ಚಪ್ಪಾಳೆ ಹೊಡೆದ್ರು ಉತ್ತರ ಹೇಳಿದಾಗ. ಸರ್, ಇವ್ರ ಉತ್ತರ ಹೇಳಿದಾಗೂ ಅರ್ಧ ಜನ ಹೊಡೆದ್ರಿ, ಅವ್ರ ಉತ್ತರ ಹೇಳಿದಾಗೂ ಅರ್ಧ ಜನ ಹೊಡೆದ್ರಿ. ಇನ್ ಇದ್ರೊಳಗೆ ಯಾವ್ದು ಹೇಳ್ತೀರಿ ನೀವ್ ಹೇಳಿ ಅಷ್ಟೇ. ಮತ್ತೊಂದು ಇನ್ ಯಾವ ನೀವು ಯಾವ್ದು ಐತಿಲ್ಲ ಅದು ಎಸ್, ಉಳ್ಕದೆಲ್ಲ ಪಿಸ್.
ಸಭಾ ಪಂಡಿತರು ಯಪ್ಪ ಪುಸ್ತಕದಾಗ ಬಾಳ ಬರ್ದಾರ, ಎಲ್ಲ ನಂಬಕ್ ಆಗದಿದ್ದನ. ಇಲ್ಲಿ ಕೇಳ್ರಿ, ಇಲ್ಲಿ ಪುಸ್ತಕದಾಗ ಬಾಳ ಬರ್ದಾರ. ಶಾಂತ ಒಂಜರ ಕೂತಿಕೆರಪ್ಪ, ಪುಸ್ತಕದಾಗ ಇದ್ದುದು ಬರ್ದಾರ, ಇಲ್ಲದು ಬರ್ದಾರ. ಪುಸ್ತಕದ ಬಂದ್ ಹತ್ತಬೇಡ್ರಿ, ಲೆಕ್ಕಾಚಾರ ಬೇಡ. ಇಲ್ಲೇ ಬೀರಪ್ಪನ ಗುಡಿ ತೋರ್ಸಕತ್ತಾರ, ಇಲ್ಲೇ ತೊಟ್ಟಲ್ದ ಮೇಲೆ ತೋರ್ಸಕತ್ತಾರ. ಇದನ್ನ ಸತ್ಯ ಪ್ರಮಾಣ ಮಾಡ್ಕೋರಿ.
ಗಂಡ ಮಗ ಬೀಜದ ಮಾತು ತಮ್ಮ ನಿಂದ. ಇರ್ಲಿ. ಓಕೆ.
ಏ, ನಾವು ಒಪ್ಕೋತೇವೆ. ಕಮಿಟಿ ಅವ್ರು ಹೇಳ್ತಾರೆ, ಅದಕ್ಕೆ ನಿರ್ಣಯಕ್ಕೆ ನಾವು ಬದ್ಧ.
ಸತ್ಸಂಗದ ಸೇವಾ ಬಹಳ ಒಳ್ಳೆ ರೀತಿಯಿಂದ ಸರಾಗ ರೂಪದಿಂದ ಸಾಗಿ ನಡೆದವ. ಪರಸು ಮಾಸ್ತರ್ ಉತ್ತರಕ್ಕ ತಪ್ಪತ್ತೆ ಅಲ್ಲಗಲ್ಲ ಮುದಕಾನ್ ಮಾಸ್ತರ್. ದೈವ ಹೋದಂಗ, ದೈವದವರ ಹೆಗಲ ಮೇಲೆ ಟಾವಲ್ ಹೊರಗೆ ಹೋದಂಗ ಪಲ್ಲಕ್ಕಿ ಮೇಲೆ ಇದ್ದಿರ್ತಕ್ಕಂತ ಸದ್ಯಕ್ಕ ಆ ಅರಿವಿಗೆ ಎಲ್ಲಾನು ಕೂಡ ಛಜ್ಜ ಕೊಟ್ಟೆ ಪಲ್ಲಕ್ಕಿ ಮೇಲೆ ಹಾಕ್ಯಾರ ಅಂತಕ್ಕಂಥ ಮಾತ ಹೇಳಿ ದೈವದಿಂದ ಹೂವಣ ಸೇರಿ ಎಲ್ಲರೂ ಒಂದ್ಸಾರಿ ಮುದಕಾನ್ ಮಾಸ್ತರ್ ತಾಳಿ ಕೊಟ್ಟು ಅಷ್ಟೇ ಇಲ್ರಿ, ಅಷ್ಟೇ ಸತ್ಯದ. ಪರಸು ಮಾಸ್ತರ್ ಹಗರಂತ ತಿಳಿದಾರ್ರಿ. ನೀವು ಸುಮ್ಮನೆ ಯಾವ್ದಾರ ಒಂದು ಎಲ್ಲದಕ್ಕೂ ಹೂ ಒಂದು ಎಲ್ಲಾನು ಮುಕ್ಕು ಹೊಡೆದಲ್ಲ. ಚಟ್ ಇದ್ದದ್ದು ಸತ್ಯತಿ. ಚಟ್ಟದೊಳಗ ಎಲ್ಲ ಪಶು ಪಕ್ಷಿ ಪ್ರಾಣಿ ಅಲ್ಲಿನೂ ಅದಾವ, ಇಲ್ಲಿನೂ ಅದಾವ. ಎರಡೂ ಸತ್ಯಕ್ಕೆ ಸಮೀಪವಾದ ಉತ್ತರದಾವ. ಆದ್ರ ಕಡೆ ಹೆಚ್ಚಿಗೀಗ ಪಲ್ಲಕ್ಕಿ ಮೇಲೆ ಐತಿ, ಸತ್ತಿಗೆ ಮೇಲೆ ಐತಿ ಅಂತಕ್ಕಂಥ ಮಾತನ್ನ ಸದ್ಯಕ್ಕೆ ತೋರಿಸಿಕೊಟ್ಟ ಜಾಗದಾಗ ಅಂದ ಕೂಡಲೇ ನಿಮಗೆ ಚಾನ್ಸ್ ಪರ್ಮಿಷನ್ ಕೊಡಬೇಕಾಗ್ಯದ.
ಒಂದು ಪಾಯಿಂಟ್ ಹೆಚ್ಚ. ಯಾಕೆ ಕೇಳ್ರಿ, ಈಗ ಬೀರಪ್ಪದ ತೊಟ್ಟಲ ಹಾಗೂ ಇಲ್ಲ ಅಂತ ನೀವು ಯಾರು ಹುಡುಗರ ಚಪ್ಪಲಿ ನೀವು ಇವ್ ಹೆಚ್ಚ ನೀವು ಚಪ್ಪಲಿ ಹೊಡೆಯಂಗಿಲ್ಲ.
ಚಟ್ ಇಲ್ಲ ಅಂತ ಅನ್ಬೇಡ್ರಿ. ಮಕ್ಕಳ ತೊಟ್ಟಿಲಕ್ಕೆ ಚಟ್ಟ ಐತಿ, ಚಟ್ಟಕ್ಕೆ ನಿಮ್ಮ ಕಣ್ಣು ಕಂಡಾವ ಸುಮ್ಮತ್ತ ನಂಬಬಾರ್ದು.
ಅನ್ನಂಗಿಲ್ಲ.
ಸತ್ಯ ಪ್ರಮಾಣ ಐತಿ ಅದು. ಮಕ್ಕಳ ತೊಟ್ಟಿಲಕ್ಕೆ ಚಟ್ಟನು ಐತಿ, ಚಟ್ಟದಲ್ಲಿ ಎಲ್ಲ ಪಶು ಪಕ್ಷಿ ಪ್ರಾಣಿಗಳು ಇದ್ದುದು. ಸತ್ಯಕ್ಕೆ ಸಮೀಪವಾದ ಉತ್ತರನು ಕೂಡ ಪಶು ಮಾಸ್ತರ್ ಕೊಟ್ಟೇ ಕೊಟ್ಟ. ಸತ್ಯಕ್ಕೆ ಸಮೀಪ ಕಲ್ಲ ನಿರ್ತ ಒಗದಾರ ಕರೆ ನಿರ್ತ ಸಮೀಪದಲ್ಲಿ ಹೋಗಿ ಬಿದ್ದದ. ಆದ್ರ ಪೂರ್ತಿ ಅವ್ರ ಪ್ರಶ್ನೆ ಅವ್ರ ಉತ್ತರ ಕಾಯಿಗಿನ ಕುಂತಂತ ಮಾತು ಅವ್ರದ್ದಾಗ್ಯದ. ಎಲ್ಲರೂ.